ಕಾಡಿನ ಮಕ್ಕಳು ಕಾಡಿನ ಮಕ್ಕಳು.
ಸರ್ ನಮಸ್ತೆ, ನಾನು ಸನ್ನಿಭಾ ಅಂತ. ನಾವು CET ಬರೆದಿರ್ತೀವಿ PU ಆದಮೇಲೆ. CETಯಲ್ಲಿ 5,000 6,000 ಒಳಗಡೆ ರ್ಯಾಂಕಿಂಗ್ ತೊಗೊಂಡು ನಾವು ಈ ಕೋರ್ಸ್ನ ತೊಗೋತೀವಿ, ಫಾರೆಸ್ಟ್ರಿ ಅಂತ.
ಯಾವ ಕೋರ್ಸ್ ನಿಮ್ಮದು?
ಇದು 4 ವರ್ಷ ಓದ್ತೀವಿ ನಾವು ಸರ್. RFO, DRFO, ACF ಆಗಲಿಕ್ಕೆ ಟ್ರೈನಿಂಗನ್ನು ಏನು ಕೊಡ್ತಾರಲ್ಲ ಅಲ್ಲಿ, ಅದಕ್ಕಿಂತ ನಾವು 3 ಪಟ್ಟು ಜಾಸ್ತಿ 4 ವರ್ಷಗಳ ಕಾಲ ಅದಾಗಬೇಕಂತಲೇ ಓದಿರ್ತೀವಿ ನಾವು. ಹಾಗಾಗಿ DRFO, RFO, ACF ಆಗಬೇಕಂತಲೇ ಓದಿರುವಂಥ ನಮಗೆ 100% ರಿಸರ್ವೇಷನ್ ಬೇಕು ಅಂತ ಕೇಳ್ಕೊತೀವಿ. 3 ಪಟ್ಟು ಜಾಸ್ತಿಯೇ ಓದಿರ್ತೀವಿ, ಬೇರೆ ಬೇರೆ ಥರದ 60ಕ್ಕಿಂತ ಜಾಸ್ತಿ ವಿದ್ಯೆಗಳನ್ನು ನಾವು ಕಲ್ತಿರ್ತೀವಿ. ಹಾಗಾಗಿ ನಮಗೆ ಅರ್ಹ ಇದ್ದೀವಿ ನಾವು ಅಂತ ನಮ್ಮದು ಬೇಡಿಕೆ ಇರೋದು ಸರ್. ಸೋಲ್ ಎಲಿಜಿಬಿಲಿಟಿ ಬೇಕು ನಮಗೆ ಈ ಡಿಪಾರ್ಟ್ಮೆಂಟಲ್ಲಿ. ನಮ್ಮದು ಮದರ್ ಡಿಪಾರ್ಟ್ಮೆಂಟಲ್ಲಿ ನಮಗೆ ಕೆಲಸ ಸಿಗಲಿಲ್ಲ ಅಂದರೆ ಹೇಗೆ ಸರ್? ಅಂದರೆ ನಾವು ಅರಣ್ಯಶಾಸ್ತ್ರವನ್ನೇ ಓದ್ತೀವಿ, ನಮಗೆ ಅರಣ್ಯ ಕಾಯುವ ಹಕ್ಕಿಲ್ವಾ ಅಂತ.
ಸರ್ಕಾರ ಯಾವ ಥರದಲ್ಲಿ ಅನ್ಯಾಯ ಮಾಡ್ತಾ ಇದೆ ನಿಮಗೀಗ?
ನಮಗೆ ಪೂರ್ತಿ ಸೋಲ್ ಎಲಿಜಿಬಿಲಿಟಿ ಕೊಡ್ತಿಲ್ಲ ಸರ್. ಹಾಗಾಗಿ ನಾವು ಅದನ್ನೇ ಆಗಬೇಕು ಅಂತ ಓದಿರ್ತೀವಿ. ಸರ್ಕಾರನೇ ಈ ಕೋರ್ಸನ್ನು ಮಾಡಿರಬೇಕಾದ್ರೆ, ಈ ಡಿಗ್ರಿನ ಮಾಡಿರಬೇಕಾದ್ರೆ ನಾವು ಅದನ್ನೇ ಓದ್ತೀವಿ ಅದಾಗಲಿಕ್ಕೆ. ಬಟ್ ಆದರೆ ಫುಲ್ ರಿಸರ್ವೇಷನ್ ನಮಗೆ ಸಿಗ್ತಿಲ್ಲ ಸರ್.
ಈ ವಿಚಾರವಾಗಿ ಗಮನ ಸೆಳೆಯೋ ಪ್ರಯತ್ನ ಮಾಡಿದ್ರ? ಸರ್ಕಾರ ಏನಾದರೂ ಆಶ್ವಾಸನೆ ಕೊಟ್ಟಿತ್ತಾ ನಿಮಗೆ?
ಹೌದು ಸರ್, ಇದೇ ರೀತಿ ನಾವು 2024ರಲ್ಲಿ ಇಲ್ಲೇ ಬಂದು ಸ್ಟ್ರೈಕನ್ನು ಮಾಡಿದ್ವಿ, ಬೆಂಗಳೂರಲ್ಲಿ ಹೋಗಿ ಸ್ಟ್ರೈಕ್ ಮಾಡಿದ್ವಿ. <clears throat> ಆಗ ನಮಗೆ ಸರ್ಕಾರ ಕೊಟ್ಟಿದ್ದು ಆಶ್ವಾಸನೆ ಕೊಟ್ಟಿತ್ತು. ನಮಗೆ ಆಶ್ವಾಸನೆ ಬೇಡ ಸರ್, ನಮಗೆ ಆದೇಶ ರೂಪದಲ್ಲಿ ಬೇಕು ಅದು.
ನನ್ನ ಹೆಸರು ಮನೋಜ್ ಪರಶುರಾಮ ಆರೇರ್ ಅಂತ. ನಾನು ತೃತೀಯ ವರ್ಷದ ಅರಣ್ಯ ವಿದ್ಯಾರ್ಥಿ. ನಾವು college of sciences agriculture sciences ಇರುವಕ್ಕಿಯಿಂದ ಬಂದಂಥವ್ರು. ಸರ್, ಇವತ್ತು ನಮಗೆ ಏನಾಗ್ಬಿಟ್ಟಿದೆ ಅಂತಂತಂದರೆ, ನಮ್ಮ ಮಾತೃ ಇಲಾಖೆಯಲ್ಲಿ ನಮಗೆ ಕೆಲಸ ಕೊಡ್ತಾಯಿಲ್ಲ. ಇವತ್ತು ನಾವು ಬೀದಿಗಿಳಿದು, ಇವತ್ತು ನಾವು ಶಿವಮೊಗ್ಗದ ಬೀದಿಗಿಳಿದು ನಾವು ನಮ್ಮ ನ್ಯಾಯವನ್ನು ಒದಗಿಸ್ಕೊಡಿ ಅಂತೇಳಿ ಸರ್ಕಾರಕ್ಕೆ ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮೊದಲನೇದಾಗಿ 2012ರಲ್ಲಿ ನಾವು ಸ್ಟ್ರೈಕನ್ನು ಮಾಡಿ 50% ಇದ್ದಿದ್ದನ್ನು 75 ಮಾಡ್ಕೊಂಡಿದ್ವಿ. ನಂತರ ಮತ್ತೆ 2018ರಲ್ಲಿ ಮತ್ತೆ ಅದನ್ನು ಇಳಿಸಿ, ಈಗ 2023ರಲ್ಲಿ ಮತ್ತೆ ನಾವು ನಮಗೆ ಇಳಿಸಿದಾಗ, 2018ರಲ್ಲಿ ಇಳಿಸಿದಾಗ, 2024ರಲ್ಲಿ ನಾವು ಸ್ಟ್ರೈಕ್ನ ಮಾಡಿದಾಗ ನಮಗೆ ಆಶ್ವಾಸನೆಯನ್ನು ಮಾತ್ರ ಕೊಟ್ಟಿದ್ದರು. 2024ರಲ್ಲಿ ನಮ್ಗೆ ಯಾವುದೇ ರೀತಿ ಆದೇಶದ ಮುಖಾಂತರ ಇದುವರೆಗೂ ಯಾರೂ ಬರಲಿಲ್ಲ. ನಾವು ಅಷ್ಟೇ ಸಮಾಧಾನದಿಂದ ಇದ್ದು ಇವತ್ತು ಅಸಮಾಧಾನದಿಂದ ಬೀದಿಗಿಳಿದಿದ್ದೀವಿ. ಮತ್ತು ನಮಗೆ ನ್ಯಾಯವನ್ನು ಒದಗಿಸ್ಕೊಡಿ ಅಂತೇಳಿ ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ.
ಮುಖ್ಯವಾದ ಇನ್ಯಾವುದಾದ್ರು ಬೇಡಿಕೆಗಳಿದೆಯಾ ವಿದ್ಯಾರ್ಥಿಗಳಿಗೆ?
ವಿದ್ಯಾರ್ಥಿ ಮುಖ್ಯವಾದ ಬೇಡಿಕೆ ಏನಂದರೆ, ನಮಗೆ ಆ ವಲಯ ಅರಣ್ಯಾಧಿಕಾರಿ ಮತ್ತು ಉಪವಲಯ ಅರಣ್ಯಾಧಿಕಾರಿ ಮತ್ತು ಸಹಾಯಕ ಸಂರಕ್ಷಣಾಧಿಕಾರಿ ಈ ಮೂರು ಹುದ್ದೆಗಳಿಗೆ ನಮಗೆ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ BSc honours ಫಾರೆಸ್ಟ್ರಿಯನ್ನೇ ಮಾಡಿಕೊಡ್ಬೇಕಾಗಿದೆ. ಯಾಕಂದರೆ BSc honours forest ಅಂತಂದರೆ ಇದೊಂದು ವೃತ್ತಿಪರ ಶಿಕ್ಷಣ. ವೃತ್ತಿಪರ ಶಿಕ್ಷಣದ ಅಂತಂದರೆ ಆ ಮಾತ್ರ ಇಲಾಖೆಯಲ್ಲಿ ಇದನ್ನು ಓದ್ದವ್ರು ಮಾತ್ರ ಸೇರ್ಕೊಳ್ಬೇಕು. ಹೇಗಾಗಿ ಅಗ್ರಿಕಲ್ಚರ್ನಲ್ಲಿ, ಹಾರ್ಟಿಕಲ್ಚರ್ನಲ್ಲಿ ಆ ಮಾತ್ರ ಇಲಾಖೆಯಲ್ಲಿ ಯಾವ ರೀತಿ ಓದ್ತಾರೋ ಅದೇ ರೀತಿ BSc honours ಫಾರೆಸ್ಟ್ರಿಗೂ ಕೂಡ ನಮಗೆ ಕೊಡಬೇಕಂತೇಳಿ ನಾವು ಕೇಳ್ತಾ ಇರೋದು.
ನಿಮ್ಮ ಹೆಸರು ಹೇಳಿ.
ನಮಸ್ಕಾರ ಸರ್, ನನ್ನ ಹೆಸರು ನಾಸ್ಮಿನ್ ಅಂತ. ನಾನು ಕೊನೆಯ ವರ್ಷದ ಅರಣ್ಯಶಾಸ್ತ್ರದಲ್ಲಿ ನನ್ನ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಇವತ್ತು ನಾವು ಪ್ರತಿಭಟನೆ ಮಾಡುತ್ತಿರುವ ಮುಖ್ಯ ಉದ್ದೇಶ ಬಂದುಬಿಟ್ಟು ಅರಣ್ಯ ಇಲಾಖೆಯಲ್ಲಿ ಬರ್ತಕ್ಕಂಥ ACF, RFO ಮತ್ತು DRFO ಪೋಸ್ಟ್ಗಳಿಗೆ ಅರಣ್ಯಶಾಸ್ತ್ರವನ್ನೇ ಕನಿಷ್ಠ ಅರ್ಹತೆಯನ್ನಾಗಿ ಮಾಡಬೇಕಂತಾಗಿ ಸರ್. ಇದೇ ರೀತಿ ನಾವು ಮುಂಚೆ ಕೂಡ 2024ರಲ್ಲಿ ಕೂಡ ಸತತವಾಗಿ 1.5 ತಿಂಗಳ ಕಾಲ ಈ ಹೋರಾಟವನ್ನು ಮಾಡಿದ್ವಿ. ಆವಾಗ ನಮ್ಮ ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ನಮ್ಮ ಗೌರವಾನ್ವಿತ ಅರಣ್ಯ ಸಚಿವರು ಬಂದುಬಿಟ್ಟು ನಮಗೆ ನಮ್ಮ ಹೋರಾಟವನ್ನು ನೋಡಿ ಸ್ಪಂದಿಸಿ ನಮಗೆ ಒಂದು ಆಶ್ವಾಸನೆಯನ್ನು ನೀಡಿ ಹೋಗಿದ್ದರು. ಬಟ್ 2 ವರ್ಷ ನಂತರ ಕಳೆದರೂ ಕೂಡ ನಮಗೆ ಅದೇನು ಆಶ್ವಾಸನೆ ಇತ್ತು ಸರ್, ನಮಗೆ ಬರವಣಿಗೆ ರೂಪದಲ್ಲಿ ಆಗಿರ್ಬೋದು ಅಥವಾ ಆದೇಶ ರೂಪದಲ್ಲಿ ಸಿಕ್ಕಿಲ್ಲ. ಸೊ ಹಾಗಾಗಿ ನಾವು ಮತ್ತೆ ಪುನಃ ಇಲ್ಲಿ ಹೋರಾಟಕ್ಕೆ ಕೂತಿದ್ದೇವೆ ಎಲ್ಲರೂ. ನಮ್ಮ ಹೋರಾಟ ಸಿಗೋವರೆಗೂ ನಾವು ಈ ಹೋರಾಟನ ಹಿಂದೆ ಪಡೆಯಲ್ಲ ಸರ್, ನಾವು ಹಾಗೆ ಹೋರಾಡ್ತಿರ್ತೇವೆ.
ನಿಮ್ಮ ಹೆಸರು ಹೇಳಿ.
ನಾಸ್ಮಿನ್ ಅಂತ.